ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ, ನೀವು ವ್ಲಾಗರ್ಗಳಿಗೆ ಸಪೋರ್ಟ್ ಮಾಡಿರಿ. ಇವತ್ತು ಬೆಳಗ್ಗೆ ನಾಷ್ಟಾಕ ಫ್ರೈಡ್ ರೈಸ್ ಮಾಡಿದ್ನಿ, ರಾಯ್ತಾ ಮತ್ತು fried rice. Raita fried rice ಅಂದ್ರೆ ನಂಗೆ ಭಾಳ ಅಂದ್ರೆ ಭಾಳನ ಇಷ್ಟ, ವಿಶುಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ಮತ್ತು ಇದನ್ನು ಫ್ರೈಡ್ ರೈಸ್ ಆಗಲಿ ವೆಜ್ ಬಿರಿಯಾನಿ ಆಗಲಿ ಮಾಡಬೇಕಾದ್ರೆ ನಾವು ಸಂತಿ ಎತ್ತೀವಿ. ನೀವು ತರಕಾರಿ, ಕೆಲವೊಬ್ರು ಕಾಯಿಪಲ್ಲೆ ತರಕಾರಿ ಹಿಂಗೆಲ್ಲ ಹತ್ರ ಸಂತಿ ಎತ್ತೀವಿ. ಸಂತಿ ಯಾವತ್ತು ತಂದಿರ್ತಾರಲ್ಲ ಅದಾದ ಮಾರನೇ ದಿನ ಮಾಡಬೇಕು. ಯಾಕಂದ್ರೆ ಎಲ್ಲ ತರಕಾರಿಗಳು ಸಿಗ್ತಾವೆ ಫ್ರೈಡ್ ರೈಸ್ ಮಾಡ್ಲಿಕ್ಕೆ ಮತ್ತು ವೆಜ್ ಬಿರಿಯಾನಿ ಮಾಡೋಕೆ. ಕ್ಯಾರೆಟ, ಬೀನ್ಸ, ಫ್ಲವರ ಮತ್ತು ವಟಾಣಿ, ಹಸಿ ವಟಾಣಿ ಇರ್ತಾವಲ್ಲ ಬಟಾಣಿ, ಅವು ಪ್ರತಿಯೊಂದು ಸಿಗ್ತಾವೆ ನಮಗೆ. ಮಾರನೇ ನಡ್ಬಾರ್ಕ್ ಮಾಡಿದೀವಿ ಅಂದ್ರೆ ಫ್ರೈಡ್ ರೈಸ್ ಆಗಲಿ ಇದನ್ನಾಗಲಿ ಏನಾಕೈತಿ ಅಂದ್ರೆ ಒಂದು ಸಿಗ್ತೈತಿ, ಒಂದು ಇರ್ತೈತಿ, ಒಂದು ಇರಂಗಿಲ್ಲ. ಯಾಕಂದ್ರೆ ತಂತಿರ್ದಂದ್ರೆ ಪಟ ಪಟ ಮಾಡಿ ಖಾಲಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದಿರಬೇಕಾಗಿತ್ತು, ಇದಿರಬೇಕಾಗಿತ್ತು, ಅದಿಲ್ಲ ಇದಿಲ್ಲ ಅಂತೀವಿ. ಮತ್ತು ಒಂದೊಂದ್ಸಲ ತೊಗೊಂಬರ್ರಿ ಅಂತ ನಾವೆಲ್ಲ ಮನೆಯವ್ರಿಗೆ ಅದು ಫೋನ್ ಮಾಡಿ ಹೇಳ್ತೀವಿ, ಅದು ತೊಗೊಂಬರ್ರಿ ಇದು ಖಾಲಿ ಆಗೈತಿ ಅಂತ. ಅದಕ್ಕೆ ಆದಷ್ಟು ಸಂತಿ ಮಾರ್ಕೆಟ್ ಎಲ್ಲ ಮಾಡ್ಕೊಂಬಂದಿರ್ತೀವಲ್ಲ, ಅದಾದ ಮರ್ದಿನನ ಮಾಡೋರು ಇದ್ರಂದ್ರೆ ವೆಜ್ ಬಿರಿಯಾನಿ ಆಗಲಿ ಫ್ರೈಡ್ ರೈಸ್ ಆಗಲಿ ಅದಾದ ಮಾರನೇ ದಿನ ಮಾಡಿದ್ರಂದ್ರೆ ನಿಮಗೆ A to Z ಎಲ್ಲ ಕಾಯಿಪಲ್ಯನೂ ಸಿಗ್ತೈತಿ. ಯಾಕಂದ್ರೆ ಎಲ್ಲರೂ ಎಲ್ಲ ತರಕಾರಿ ತಂದೇ ಇರ್ತೀರಿ. ಇವಾಗೆಲ್ಲ ಬರತೈತಿ, ಚಳಿಗಾಲಕ್ಕೆಲ್ಲ ಜಾಸ್ತಿನೇ ಕಾಯಿಪಲ್ಯ ಬರ್ತೈತಿ, ಎಲ್ಲ ಥರ ಸಿಗ್ತೈತಿ. ಆವಾಗ ಮಾಡ್ಕೊಂಡ್ರಿ ಅಂದರೆ ಎಲ್ಲನೂ ಇರ್ತೈತಿ. ಮತ್ತು ರಾಯ್ತ ಮಾಡ್ಕೊಳಕ್ಕೂ ಅಷ್ಟೇ ಸೌತೆಕಾಯಿ, ಎಳೆ ಸೌತೆಕಾಯಿ ಅಂತೂ ಸಿಕ್ಕ ಸಿಗ್ತಾವೆ ಈಗ ಬರಾಕತ್ತ ಮಾರ್ಕೆಟ್ ಒಳಗೆ ಜಾಸ್ತಿನೇ. ರಾಯ್ತಾಕ ಕೊತ್ತಂಬರಿ, ಎಳೆ ಸೌತೆಕಾಯಿ ಇದೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಇರ್ತೈತಿ, ಚಲೋ ಆಗಿರ್ತೈತಿ ರಾಯ್ತ. ಸ್ವಲ್ಪ ಖಾರ ಬುಂದಿನೂ ಹಾಕಬೇಕು. ಈ ಥರ ಮಾಡ್ಕೊಳಕ್ಕೆ ಮಾಡೋರಿದ್ರಂದ್ರೆ ಹಿಂಗೆಲ್ಲ ಕಾಯಿಪಲ್ಲೆ ಸಂತಿ ತರಕಾರಿ ತಂದು ಮಾರನೇ ದಿನ ಮಾಡಿರಿ, ಎಲ್ಲನೂ ಸಿಗ್ತೈತಿ. ರಾಯ್ತ ಮಾಡೋಕ್ಕೂ ಎಲ್ಲ ತರಕಾರಿ ಕಾಯಿಪಲ್ಲೆ ಸಿಗ್ತೈತಿ, ವೆಜ್ ಬಿರಿಯಾನಿ ಮತ್ತು ಇದನ್ನ ಮಾಡ್ಕೊಳಕ್ಕೂ ಎಲ್ಲ ಸಿಗ್ತೈತಿ. ಅದಕ್ಕೆ ನಾವು ನಿನ್ನೆ ತೊಗೊಂಬಂದಿದ್ರು, ಇವತ್ತು ಬೆಳಗ್ಗೆ ನಾಷ್ಟಾಕ ಜಲ್ದಿನ ಅದನ್ನ ರೆಡಿ ಮಾಡಿಬಿಟ್ನಿ. ನಾಷ್ಟ ಟಿಫಿನು ವಿಶುನು ಫ್ರೈಡ್ ರೈಸ್ ಅಂದ್ರೆ ಟಿಫಿನ್ ಒಯ್ತಾನವ, ಮತ್ತು ಅದು ಬಿಟ್ಟು ಬೇರೆ ಏನೂ ಹೇಳಂಗಿಲ್ಲವ. ಇಲ್ಕ ಚಪಾತಿ ಬಟಾಟಿನೇ ಬೇಕು, ಮತ್ತೇನು ಕಾಯಿಪಲ್ಯ ಎಲ್ಲ ಏನು ತಿನ್ನಂಗಿಲ್ಲವ. ಅದಕ್ಕೆ ನಾನು ಅವಂಗೂ ಟಿಫಿನ್ ಅವಂದ ಅವ್ನು ಮೇನ್ ಟೆನ್ಷನ್ ನನಗೆ. ಅವ್ರ ಪಪ್ಪಾಗ 2-3 ಥರ ಮಾಡ್ತೀವಿ, ಆದ್ರೆ ಅವ್ರು ಮಾಡಿದ್ದನ ಅವ್ನು ಒಯ್ಯಂಗಿಲ್ಲ, ಅವ್ನು ಮಾಡಿದ್ದನ ಇವ್ನು ಕಟ್ಕೊಂಡು ಹೋಗಂಗಿಲ್ಲ. ಹಿಂಗಾಗಿ ನಾಷ್ಟಾಕಿದ್ದು ಎಲ್ಲರಿಗೂ ಆಯಿತು. ಟಿಫಿನ್ ಒಂದು ಪಲ್ಯ ಮತ್ತು ಸಲಾಡ್ ಗಿಲಾಡ್ ಎಲ್ಲ ಮಾಡಿ ಕಟ್ಟಿದ್ನಿ. ಇವಾಗ ನಾನು ನಾಷ್ಟ ಮಾಡಿಲ್ಲ ಇನ್ನು, ಈಗಷ್ಟೇ ಎಲ್ಲ ಕೆಲಸ ಮುಗೀತು, ಪೂಜೆ ಗೀಜೆ ಆಯಿತು. ಇನ್ನು ನಾಷ್ಟ ಮಾಡ್ಬೇಕಂತೇಳಿ ತಯಾರಾಗಿದ್ನಿ. ಹಂಗೆ ಸಂಜೆಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹೋದಿವಿ ಅಂದ್ರೆ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಮಾಡ್ತೀನಿ. 2-3 ಕಡೆ ಐತಿ, ಟೈಮ್ ಸಿಕ್ತಂದ್ರೆ 2-3 ಕಡೆ ಹೋಗ್ತೀವಿ, ಇಲ್ಲ ಅಂತಂದ್ರೆ ಡಿಮಾರ್ಟ್ ಕಷ್ಟ ಹೋಗಿ ಬರೋ ಪ್ಲ್ಯಾನ್ ಐತಿ, ನೋಡೋಣ. ಹೋಗಿ ಪದೇ ಪದೇ ಮಾಡೇ ಇರ್ತೀನಿ ಡಿಮಾರ್ಟದ ವೀಡಿಯೋ ಎಲ್ಲ, ಏನು ಪದೇ ಪದೇ ಶೇರ್ ಮಾಡೋದತ್ತ, ಅಷ್ಟೊಂದೇನು ಡೀಪಾಗಿ ಏನು ತೋರ್ಸಕ್ಕೆ ಹೋಗಂಗಿಲ್ಲ. ಅದಕ್ಕೆ ನೋಡೋಣ, ಸಾಧ್ಯ ಆದ್ರೆ ಜಲ್ದಿ ಬಂದರೆ ಹೋಗ್ಬೇಕನ್ನೋ ಪ್ಲ್ಯಾನ್ ಐತಿ, ಹೋಗ್ತೀವಿ. ಅಷ್ಟ್ರಾಗ ನಾನು ಇವಾಗ ನಾಷ್ಟ ಮಾಡ್ಕೊಂಡು ಬರ್ತೇನೆ. ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮಾಡ್ಕೊಂಡು ಬರ್ಬೇಕಂತ ಮಾಲಿಗೆ ಹೊಂಟಿದ್ನಿ. ಹೊರಗೆ ಬಿಗ್ ಬಜಾರ್ಗೆ ಹೋಗ್ಬೇಕಂತ ಹೊಂಟಿದ್ನಿ.
ರೆಡಿಯಾಗಿ ನಮ್ಮ ಮನೆಯವ್ರ ಬರಾತಾನಿ ರೆಡಿ ಆಗಿರ್ರಿ ಅಂತ ಕಾಲ್ ಮಾಡಿದ್ರು. ತಕ್ಷಣ ಮಲ್ಕೊಂಡಿದ್ನಿ. ನೋಡತ್ತಿರ್ಬೇಕು ನೀವು ನನ್ನ ಕಣ್ಣ ಮುಖ ನೋಡಿರೋ ಉಬ್ಬಾರ್ಸಿದಂಗೆ ಆಗೈತಿ. ಭಾಳೊತ್ತು ಮಲ್ಕೋತ ನಾ ಮಕ್ಕೊಂಡೆ ಅಂದ್ರೆ ಅವ್ರಿಗೂ ಕಾಲ್ ಮಾಡಿದ್ಮೇಲೆ ನಾ ಎಚ್ಚರ ಆಯ್ತು. ಎದ್ದು ಪಟ ಪಟ ಅಂತ ಕಸ ತಕ್ಕೊಂಡು ಸಂಜೆಗೆ ಬಾಂಡೆ ತಿಕ್ಕೊಂಡು ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಸ್ವಲ್ಪ ಚಹಾ ಕುಡ್ದು ರೆಡಿ ಆಗೀನಿ. ಸಿಂಪಲಾಗಿ ಡ್ರೆಸ್ ಅಷ್ಟು ಹಾಕೊಂಡು ರೆಡಿ ಆಗಿಬಿಟ್ನಿ. ಏನೂ ರೆಡಿ ಏನೂ ಅಂದರೆ ಏನೂ ಇಲ್ಲ, ದೀಪ ಹಚ್ಚಿದಕ್ಕಿನ. ಮತ್ತು ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತಾನೆ. ಏನಪ್ಪ ಅಂತಂದ್ರೆ ನಾವು ಹೆಣ್ಮಕ್ಳ ಕಡೆ ಎಲ್ಲ ಪರ್ಸ್, ವೆನಿಟಿ ಬ್ಯಾಗ, ಬ್ಯಾಗ ಅಂಥೇಳಿ ಸಾಕಷ್ಟು ಇರ್ತಾವೆ ಎಲ್ಲ ಹೆಣ್ಮಕ್ಳ ಕಡೆನೂ. ಏನಿಲ್ಲ ಅಂದರೂ ಒಂದು ಪರ್ಸ್, ಸಣ್ಣ ಪರ್ಸರಿ ಕೈಯಾಗ ಇದ್ದೇ ಇರ್ತೈತಿ, ಮೊಬೈಲ್ಗೆ ರೊಕ್ಕ ಇಟ್ಕೊಳಕ್ಕೆ ಅಂಥೇಳಿ ನಾವೆಲ್ಲ ಇಟ್ಕೊಂಡಿರ್ತೀವಿ. ಎಲ್ಲರೇ ಅದ್ರ ನಾವು ಎಲ್ಲೆಲ್ಲಿ ಹೋಗ್ತಿರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಒಮ್ಮೊಮ್ಮೆ ದೊಡ್ಡ ಬ್ಯಾಗ್ ತೊಗೊಂಡಿರ್ತೀವಿ, ಒಮ್ಮೊಮ್ಮೆ ಸಣ್ಣ ಬ್ಯಾಗ್ ತೊಗೊಂಡಿರ್ತೀವಿ, ಒಮ್ಮೊಮ್ಮೆ ಹ್ಯಾಂಡ್ ಬ್ಯಾಗ್ ತೊಗೊಂಡಿರ್ತೀವಿ. ಆದ್ರೆ ಬ್ಯಾಗ ಪರ್ಸ್ ಅಂತೂ ಇದ್ದೇ ಇರ್ತೈತಿ ಹೆಣ್ಮಕ್ಳ ಕಡೆ. ನಾವು ಏನು ಮಾಡಿಬಿಡ್ತೀವಿ ಅಂದ್ರೆ ಹೊರಗೆ ಎಲ್ಲಾರ ಹೋಗೋ ಮುಂದೆ ತೊಗೊಂಡು ಹೋಗಿರ್ತೀವಿ. ತೊಗೊಂಡು ಬಂದ ತಕ್ಷಣ ಪರ್ಸ್ ಒಳಗೆ ಏನಾರು ಇದ್ದು ಅಂದ್ರೆ ಅವ್ನ ತಕ್ಕೊಂಡು ಮತ್ತು ರೊಕ್ಕ ಪರ್ಸ್ ಒಳಗೆ ಅಂತ ಬಿಟ್ಟಿರ್ತೀವಿ. ಬಾಕಿ ಬ್ಯಾಗ್ ಒಳಗೆ ದೊಡ್ಡ ಬ್ಯಾಗ್, ದೊಡ್ಡ ದೊಡ್ಡ ಬ್ಯಾಗ್ ಅದು ಓದಿದೀವಿ ಅಂದ್ರೆ ಅದ್ರೊಳಗೆ ಮೇಕಪ್ ಸೆಟ್ಟ, ಆಮೇಲೆ ಮತ್ತೇನಾರೇ ಹೆಣ್ಮಕ್ಳದ್ದು ಲೇಡೀಸ್ ಎಕ್ಸಸರೀಸ್ ಅದು ಇರ್ತಾವಲ್ಲ ಅವನ್ನೆಲ್ಲ ನಾವು ತಕ್ಕೋತೀವಿ. ತಕ್ಕೊಂಡ ಬ್ಯಾಗ, ಪರ್ಸ್ಗಳನ್ನ, ಬ್ಯಾಗ್ಗಳನ್ನ ಪರ್ಸ್ ಒಳಗೆ ಒಂದು ಮೋಸ್ಟ್ಲಿ ದುಡ್ಡು ಇರ್ತಿರ್ಬೋದು, ಆದ್ರೆ ಬ್ಯಾಗ್ಗಳಿಗೆ ಎಲ್ಲ ನಾವು ಖಾಲಿ ಮಾಡಿಬಿಟ್ಟು ತೆಗೆದ ಇಟ್ಬಿಡ್ತೀವಿ. ಆದರೆ ಹಂಗೆ ಮಾಡಬಾರ್ದಂತ. ಯಾವುದೇ ಪರ್ಸ್, ವೆನಿಟಿ ಬ್ಯಾಗ್ ಅದು ಹಳೇದಿದ್ರು ಹೊಸಾದ ಇದ್ದರು ಯಾವುದೇ ಇದ್ರೂ ಅವನ್ನ ಖಾಲಿ ಇಡಬಾರ್ದಂತ. ಅದ್ರೊಳಗೆ 1 ರೂಪಾಯಿ 2 ರೂಪಾಯಿ ಹಿಂಗೆ ಕಾಯಿನ್ ಒಟ್ಟು ಎಷ್ಟು ನಿಮ್ಗೆ ಒಟ್ಟು ದುಡ್ಡು ಕಾಯಿನ್ ಹಾಕಿ ಇಡ್ಬೇಕಂತ. ಅದು 10 ರೂಪಾಯಿ 1000 ಎಷ್ಟು ಅಲ್ಲಿ ಎಷ್ಟು ಪರ್ಸ್ ಇರ್ತಾವಲ್ಲ ನಮ್ಮ ಕಡೆ ಅವು ಅಷ್ಟೂ ನಾವೆಲ್ಲ ತಗೊಂಡ, ಯಾಕಂದ್ರೆ ಎಲ್ಲಾರು ಹೋಗ್ಬೇಕಾದ್ರೆ ಯೂಸ್ ಮಾಡೋಕಂತ ತೊಗೋತೀವಿ. ಮತ್ತು ಅಂದ ತಕ್ಷಣ ಅವನ್ನೆಲ್ಲ ಖಾಲಿ ಮಾಡಿ ಇಟ್ಬಿಟ್ಟಿರ್ತೀವಿ. ಪರ್ಸ್ಗಳು ದೊಡ್ಡ ದೊಡ್ಡ ಬ್ಯಾಗ್, ವೆನಿಟಿ ಬ್ಯಾಗ್ಗಳು, ವೆನಿಟಿ ಬ್ಯಾಗ್ ಅಂತೂ ಅದ್ರೊಳಗೆ ದುಡ್ಡು ಇಟ್ಕೊಂಡು ಇಟ್ಟಿರಂಗಿಲ್ಲ, ಎಲ್ಲ ಖಾಲಿ ಮಾಡಿ ಇಟ್ಟಿರ್ತೀವಿ. ಅದಕ್ಕೆ ಹಂಗೆ ಇಡಬಾರ್ದಂತ. ಎಷ್ಟು ವೆನಿಟಿ ಬ್ಯಾಗ್ ಇದ್ರೂ ಅದ್ರೊಳಗೆ ಕಮ್ಸೆ ಕಮ್ ನಾವು ಎಷ್ಟು ಇಡೋಕ್ಕಾಗಲಿಕ್ಕೂ 1 ರೂಪಾಯಿ ಥರ ಕಾಯಿನ್ ಹಾಕಿ ಇಡಬೇಕಂತ, ಖಾಲಿ ಇಡಬಾರ್ದಂತ ಪರ್ಸ. ಯಾಕಂದ್ರೆ ಅದು ದುಡ್ಡು ಇಟ್ಕೊಳ್ಳುವಂಥ ಜಾಗ, ಲಕ್ಷ್ಮೀ ವಾಸ ಸ್ಥಾನ ಅದ. ಅದಕ್ಕೆ ನಾವು ಖಾಲಿ ಇಡಬಾರ್ದಂತ. ಅದ್ರ ಸಲುವಾಗಿ ಇದೊಂದು ಟಿಪ್ಸ್ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ಹೇಳತ್ತೀನಿ. ನಾನಂತೂ ಯಾವುದೇ ವೆನಿಟಿ ಬ್ಯಾಗನ್ನು ನಾನು ಜಾಸ್ತಿ ಅಂದರೆ ಜಾಸ್ತಿ ಯೂಸ್ ಮಾಡ್ತೀನಿ. ಅದು ಭಾಳ ಕಲೆಕ್ಷನ್ ಅದ ನನ್ನ ಕಡೆ. ಒಂದಷ್ಟು ಜಿಪ್ ಅದು ಕಿತ್ತ ಪಿತ್ತ ಹಾಳಾಗಿದ್ದು ಒಗೆದ್ಬಿಟ್ನಿ, ಒಂದಷ್ಟು ಬೇರೆ ಯಾರಿಗಾರ ಅವಶ್ಯಕತೆ ಇರೋರ್ಗು ಕೊಟ್ಟನಿ. ನಾನು ಜಾಸ್ತಿ ನಾವು ಅಡ್ಡಾಡ್ತಿದ್ದೀವಿ ಮೊದಲೆಲ್ಲ ಭಾಳ ಅಡ್ಡಾಡ್ತಿದ್ದೀವಿ. ಈಗ ಅಡ್ಡಾಡಕ್ಕೆ ಒಲ್ಲೆ ಒಲ್ಲೆ ಅನ್ಸಾತತಿ, ಸಾಕು ಅನ್ಸಾತತಿ ಅಡ್ಡಾಡಿ ಅಡ್ಡಾಡಿ ಹಂಗಾಗಿಬಿಟ್ಟತಿ. ಹಂಗಾಗಿ ನಾನು ಹೋದಲ್ಲೆಲ್ಲನೂ ಅದೊಂದು ಹುಚ್ಚು ನನಗೆ ವೆನಿಟಿ ಬ್ಯಾಗ್ ತೊಗೊಳೋದು ಭಾಳ ಹುಚ್ಚು ನಂಗೆ. ಮೊದಲೇ ಹಿಡ್ಕೊಂಡು ನಮ್ಮ ಮದ್ವೆ ಆಗೋಕ್ಕಿಂತ ಮೊದಲೂ ನನಗೆ ಎಂಗೇಜ್ಮೆಂಟ್ ಆದಾಗ ನಮ್ಮ ಮನೆಯವ್ರ ಜೊತೆ ಅಡ್ಡಾಡೋ ಮುಂದೆ ನಾನು ಫಸ್ಟ್ ಅವ್ರನ್ನ ನನಗೆ ಏನು ಬೇಕಂತ ಕೇಳಿದ, ನಾನು ಬೇಡಿದ್ದ ವೆನಿಟಿ ಬ್ಯಾಗ ಫಸ್ಟ್ ನಾನು ತೊಗೊಂಡಿದ್ದನ್ನು ಲೈಫ್ ಒಳಗೆ ಇವ್ರ ಜೊತೆ ವೆನಿಟಿ ಬ್ಯಾಗ ತೊಗೊಂಡಿದ್ನಿ. ಹಿಂಗಾಗಿ ಹೋದಲ್ಲೆಲ್ಲ ವೆನಿಟಿ ಬ್ಯಾಗ್ ತೊಗೊಂತಿರ್ತೀನಿ. ಒಂದು ಬಾಕ್ಸ್ ಅದಾವು, ಅವು ಎಲ್ಲ ವೆನಿಟಿ ಬ್ಯಾಗ್ ಒಳಗೆ ನಾ ಒಟ್ಟು ಖಾಲಿ ಇಟ್ಟಿರಂಗಿಲ್ಲ. 1 ರೂಪಾಯಿ ಇಲ್ಲ 5 ರೂಪಾಯಿ ಅದು ಎಷ್ಟದಾರ ಆಗಿರಲಿ ಕಾಯಿನ್ಗಳನ್ನ ಹಾಕಿ ಹಾಕಿ ಇಟ್ಟಿರ್ತೀನಿ. ಪರ್ಸ್ಗಳ್ನು ಅಷ್ಟೇ ಖಾಲಿ ಇಡಬಾರ್ದಂತ, ಪರ್ಸ್ ಒಳಗೂ ಅಷ್ಟೇ ಎಷ್ಟು ಪರ್ಸ್ ಒಳಗಂತೂ ದುಡ್ಡು ಇದ್ದೇ ಇರ್ತಾವೆ, ಕಾಯಿನ ಅವು ಇವು ಹಾಕಿ ಇಟ್ಟಿರ್ತೀವಿ, ಖಾಲಿ ಇಡಬಾರ್ದಂತ. ನೀವು ಅಷ್ಟೇ ನಿಮ್ಮ ಮತ್ತೆ ವೆನಿಟಿ ಬ್ಯಾಗ ಪರ್ಸ್ ಏನೇ ಇದ್ರು ಖಾಲಿ ಇಡಕ್ಕೆ ಹೋಗ್ಬೇಡ್ರಿ. ಅದ್ರಾಗ ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟು ದುಡ್ಡು ಹಾಕಿಡ್ರಿ. ಅದು ಲಕ್ಷ್ಮಿ ಇರುವಂಥ ಜಾಗ ಯಾವಾಗಲೂ ಅದು 1 ರೂಪಾಯಿ ಇದ್ರೂ ಅದು ಖಜಾನೆ ಇದ್ದಂಗೆ. ಆಮೇಲೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ನಾವು ದೇವಸ್ಥಾನಗಳಿಗೆಲ್ಲ ಹೋಗಿರ್ತೀವಿ, ಹೋದಲ್ಲೆಲ್ಲ ಪ್ರಸಾದ ಡಬ್ಬಿಗಳನ್ನ ತೊಗೊಂಡು ಬರ್ತಿರ್ತೀವಿ. ಪ್ರಸಾದಗಳನ್ನ, ವಿಭೂತಿ ಡಬ್ಬಿ ಪ್ರಸಾದ ಇವೆಲ್ಲನೂ ಇವು ತೊಗೊಂಡು ಬಂದು ಬಂದು ನಮ್ಮ ಹತ್ರ ಜಾಸ್ತಿನೇ ಆಗಿರ್ತಾವೆ. ಇವು ನಮ್ಮ ಕಡೆ ಜಾಸ್ತಿನೇ ಆಗಿಬಿಟ್ಟಿರ್ತಾವೆ. ಅವಾಗ ಹಚ್ಕೊಳ್ಳೋದನ್ನ ಇವು ದಿನ ಇಷ್ಟಿಷ್ಟು ಹಚ್ಕೊಂಡ್ರು ಖಾಲಿ ಆಗಂಗಿಲ್ಲ. ಜಾಸ್ತಿನ ದೇವಸ್ಥಾನಗಳಿಗೆ ಹೋದ್ರೆ ಗೊತ್ತಾಯ್ತು ನಿಮ್ಗೆ, ಕಪ್ರ ನಮ್ಮ ಕಡೆ ಅಂತೂ ಕಪ್ರ ಡಬ್ಬಿ ಇವತ್ತು ಕೊಡ್ತಾರೋ, ಆ ಕಪ್ರ ಡಬ್ಬ್ಯಾಗನ ಪ್ರಸಾದನ ಹಾಕ್ಕೊಂಡು ಬರ್ತೀವಿ. ಅದಕ್ಕೆ ಪ್ರಸಾದ ಏನು ಮಾಡ್ಬೇಕಂದ್ರೆ ಅಷ್ಟೂ ಒಂದ್ರಾಗ ಎದ್ರಾಗರೆ ಹಾಕಿಬಿಟ್ಟ ಹೂವಿನ ಗಿಡ ಒಂದಿಟ್ಟು ಹಡ್ಡೆ ಹೂವಿನ ಗಿಡದಾಗನ ಕೆಳಗೆ ಹಾಕಿ ಮುಚ್ಚಿಬಿಡ್ರಿ. ಅಂದ್ರೆ ಕಾಲು ನೆಲದ ಮೇಲೆ ಅಡ್ಡಾಡುವಂಥ ಜಾಗದಾಗ ಬಿಸಾಕಬೇಡ್ರಿ, ಒಗಿಬೇಡ್ರಿ. ಜಾಸ್ತಿ ಆಗೈತಿ ಏನು ಮಾಡೋದಂತ ಹೊಳೆಯಾಗ ಬಿಡೋದು ಹಂಗೆ ಹಿಂಗೆಲ್ಲ ಮಾಡ್ತಿರ್ತೀವಲ್ಲ, ಅದಕ್ಕಿಂತ ಬೆಟ್ರ ಹೂವಿನ ಗಿಡಗಳು ಇರ್ತಾವಲ್ಲ, ದಾಸವಾಳ ಹೂವಿನ ಗಿಡ, ಅದು ದೇವ್ರಿಗೆ ಏರಿಸ್ತಿರ್ತೀವಿ. ದೇವ್ರ ಪ್ರಸಾದ ದೇವ್ರಿಗೆ ಹೋದ್ರನ ಶ್ರೇಷ್ಠ. ದಾಸವಾಳ ಹೂವಿನ ಗಿಡ, ಹೂವು ದೇವ್ರಿಗೆ ಯಾವ ಹೂಗಳನ್ನ ಏರಿಸ್ತಿರ್ತೀವಲ್ಲ ಆ ಹೂವಿನ ಗಿಡದಾಗ ಒಂದು ಸ್ವಲ್ಪ ಹಡ್ಕೇಶಿಂದ ಜಾಸ್ತಿ ಏನಾರು ಕಲೆಕ್ಟ್ ಮಾಡಿದ್ರಂದ್ರೆ ಪ್ರಸಾದ ಏನು ಮಾಡೋದಪ್ಪ ಇಷ್ಟೆಲ್ಲ ಐತಿ, ಎಲ್ಲಿ ಇಡುದು ಎಲ್ಲಿ ಇದು ಮಾಡೋದು ಅಂತ ಗೊತ್ತಾಗಲಿಲ್ಲ ಅಂದ್ರೆ ಹೂವಿನ ಗಿಡದಾಗ ಹಾಕಿ ಮುಚ್ಚಿಬಿಟ್ರಿ. ಅಂದ್ರೆ ಕಾಲ್ನಡಿಗೆ ಕಾಲು ಚಪ್ಪಲಿಗಾಲ ಹೀಗೆಲ್ಲ ಅಡ್ಡಾಡ್ತಿರ್ತೀವಲ್ಲ, ಮಕ್ಳು ತುಳ್ದಾಡುವಂಥ ಜಾಗದಾಗದು ಬಿಸಾಕಬೇಡ್ರಿ. ಹಣಿಗೆ ಅಂಗಾರ ಅಂತಾರೆ, ಅಂಗಾರ ಹಚ್ಕೊಳ್ಳುವಂಥದ್ದು ಅದ. ಅದಕ್ಕೆ ಹೂವಿನ ಗಿಡಗಳೊಳಗೆ ಹಾಕ್ರಿ. ಇವೆರಡು ಟಿಪ್ಸ ನಿಮ್ಗೆ ಹೆಲ್ಪ್ ಆಗ್ಯಾವ ಅಂತ ತಿಳ್ಕೊತೀನಿ. ಗೊತ್ತಿರೋರಿಗೆ ಗೊತ್ತಿರ್ತೈತಿ, ಗೊತ್ತು ಇಲ್ಲದೆ ಇರೋರಿಗೆ ಹೆಲ್ಪ್ ಆಕೈತಿ ಅಂತ ತಿಳ್ಕೊಂಡನಿ. ನಾನಂತೂ ಮೊದಲೇ ತಿಳ್ಕೊಂಡು ಹಿಂಗೆ ಮಾಡ್ಕೋತ ಬಂದನಿ. ನಾನು ಯಾವುದೇ ಪರ್ಸನ್ನು ಖಾಲಿ ಇಡಂಗಿಲ್ಲ, 1 ರೂಪಾಯಿನಾದ್ರೂ ಹಾಕಿಟ್ಟಿರ್ತೇನೆ. ಪ್ರತಿ ಶುಕ್ರವಾರ ದೇವ್ರ ಉಂಡಿ ಒಳಗೂ ಅಷ್ಟೇ, ಶುಕ್ರವಾರ ಮಂಗಳವಾರ 1 ರೂಪಾಯಿನಾದರೂ ಅಟ್ಲೀಸ್ಟ್ ಹಾಕಿರ್ತೇನೆ. ಅದನ್ನು ನಮ್ಮ ನಮ್ಮ ಪ್ರೀತಿ ಅದು ಲಕ್ಷ್ಮೀ ದೇವಿ ವಾರ ದುಡ್ಡು ಅಂಥೇಳಿ ಹಿಂಗೆ ಇದು ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ತಿಳ್ಕೊಂಡನಿ. ನೆಕ್ಸ್ಟ್ ಅಡುಗೆ ಮಾಡೋದೈತಿ, ನೋಡ್ಬೇಕು ಏನು ಮಾಡ್ತಾನಂತ. ಮಾಡಿ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮತ್ತು ನಮ್ಮ ಮನೆಯವರು ಜಲ್ದಿನ ಬರ್ತಾನಂತ ಯಾವತ್ತು ಕಾಲ್ ಮಾಡಿರ್ತಾರಲ್ಲ, ಆವಾಗ ಈ ಥರ ಏನಾದರೂ ಸ್ವಲ್ಪ ಸಾಯಂಕಾಲ ಸ್ನ್ಯಾಕ್ಸ ನಾಷ್ಟ ಏನಾರು ಒಂದು ರೆಡಿ ಮಾಡಿ ಇಟ್ಟಿರ್ತೇನೆ. ಅಂದ್ರೆ ಸಡನ್ನಾಗಿ ಬೆಳಗ್ಗೆ ಅಂದ್ರೆ ಹೋಗಿರ್ತಾರೆ, ಸ್ವಲ್ಪ ಇದನ್ನು ಆಗ್ತೈತಿ, ಹಸಿದಿರ್ತಾರೆ. ಜಲ್ದಿನ ಬಂದಾಗ ಡೈಲಿ ಸಿಗಂಗಿಲ್ಲ ಅವ್ರು ಸಾಯಂಕಾಲ ನಾಷ್ಟ ಹಾಕೋದು ಎಲ್ಲ. ಜಲ್ದಿ ಬಂದಾಗ ಏನಾರ ಮಾಡಬೇಕು. ಮತ್ತು ಅವ್ರಿಗೆ ಬೇಳೆ ಅಂದ್ರೆ ಭಾಳನ ಇಷ್ಟಪಡ್ತಾರೆ, ಬಜ್ಜಿ ಬೇಳೆ ಇಂಥದ್ದೆಲ್ಲನೂ. ಅದಕ್ಕೆ ವಿಶು ಹೆಲ್ಪ್ ಮಾಡತ್ತಾನ ನೋಡಿರಿ. ಇವ ಪಾಪಡ ಮುರಿದು ಹಾಕಾಕತ್ತಿದ್ನಿ ಅದ್ರಾಗ.
ಚುಮ್ಮರಿ ಚೋಡಾದಾಗನ ಚೋಡಾನ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಹಂಗೆ ಕಡಿಮೆ ಇಡೋದ ಚುಮ್ಮರಿ ಇಡೋದನ್ನು ಒಮ್ಮೊಮ್ಮೆ ಮಾಡಿ ಇಟ್ಕೊಂಡಿರ್ತೀನಿ, ಒಮ್ಮೊಮ್ಮೆ ಇಟ್ಕೊಂಡಿರಂಗಿಲ್ಲ. ಆದ್ರೆ ಜಾಸ್ತಿ ಅಂದ್ರೆ ಚುಮ್ಮರಿ ಚೋಡಾನ ಮಾಡಿ ಇಟ್ಟಿರ್ತೀನಿ. ನಂಗೆ ಚೋಡಾ ಅಂದ್ರೆ ಭಾಳನ ಇಷ್ಟ, ಪದೇ ಪದೇ ತಿಂತಿರ್ತೀನಿ ಚೋಡಾ. ಅದಕ್ಕನ ಚುಮ್ಮರಿ ಚೋಡಾದಾಗನ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಲಿಂಬೆ ಹಣ್ಣು, ಪಾಪಡ ಈ ಥರನ ಎಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಚಹಾ ಜೋಡಿ ಚಲೋ ಆಗಿರ್ತೈತಿ, ಟೇಸ್ಟ್ ಆಗ್ತೈತಿ ಅಂಥೇಳಿ. ಹೊರಗಡೆ ಹೋದಾಗನ ಬೇಳೆ ತಿನ್ಬೋದು, ಆದ್ರೆ ಹೊರಗಡೆ ಬೇಳೆ ಒಳಗೆ ಹುಣ್ಸಿನ ಹಣ್ಣಿನ ಇದನ್ನು ಜಾಸ್ತಿ ಹಾಕಿರ್ತಾರೆ. ಅದನ್ನ ತಿಂದು ಬಂದ ತಕ್ಷಣ ನಂಗೆ ಒಂಥರ ಪಿತ್ತ ಆದಂಗೆ ಆಗಿಬಿಡ್ತದೆ ತಲೆನೋವು. ಅದಕ್ಕೆ ಬೇಳೆ ತೊಗೊಳೋದನ್ನು ಭಾಳ ಕಡಿಮೆ. ಅದಾವಲ್ಲ ಹೆಂಗೂ ಜಲ್ದಿ ಬರತ್ತಾರು, ಚಹಾ ಮತ್ತು ಇದು ಚೋಡಾ ತಿಂದು ಹೋದ್ರೆ ಆಯ್ತು ಹೊರಗೆ ಅಂಥೇಳಿ ವಿಶುನು ಮಾಡಿ ಮಮ್ಮಿ ಹಸುವಾಗೈತಿ ಅನ್ನತ್ತಿದ್ದ. ಅವ್ರು ಬರೋಷ್ಟ್ರಾಗ ಮಾಡಿಡ್ಬೇಕಂತ. ಮತ್ತು ಸಂಡೇ ಏನಾದರೂ ಈ ಥರ ಮಾಲ್ಗಳಿಗೆ ಅಲ್ಲೇ ಇಲ್ಲೇ ಹೋದಿವಿ ಅಂದ್ರೆ ಸಿಟಿ ಒಳಗೆ ಸಂಡೇನ ಎಲ್ಲರಿಗೂ ಟೈಮ್ ಸಿಗ್ತೈತಿ. ಹಾಗಾಗಿ ಎಲ್ಲರೂ ಸಂಡೇನ ಬಂದಿರ್ತಾರೆ. ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ನಾನು ಡಿಮಾರ್ಟ್ಗೆಲ್ಲ ಹೋದ್ನಂದ್ರೆ ಸಂಡೇ ಹೋದ್ನಂದ್ರೆ ಭಾಳಷ್ಟು ಗ್ರೋಸರಿ ಸಾಮಾನನ್ನು ಮರ್ತು ಬರ್ತೀನಿ ನಾನು. ಯಾಕಂದ್ರೆ ಅಷ್ಟು ರಶ್ ಇರ್ತೈತಿ, ಒಬ್ರಿಗೊಬ್ರು ಸರಿಯಂಗಿಲ್ಲ, ತೆಗಿಯಂಗಿಲ್ಲ. ಬಿಲ್ ಕೌಂಟ್ರ್ ಹತ್ರಕ್ಕೂ ಭಾಳ ರಶ್ ಇರ್ತೈತಿ, ಭಾಳ ಹೊತ್ತನ ವೇಟ್ ಮಾಡಬೇಕಾಗ್ತೈತಿ. ಈಗಂದ್ರೆ ನಂಗೆ ಜಾಸ್ತಿ ಹೊತ್ತು ನಿಲ್ಲಕ್ಕೆ ಆಗಂಗಿಲ್ಲ, ಸುಸ್ತನ ಆಗಿಬಿಡ್ತೈತಿ ಅಷ್ಟು. ಅದಕ್ಕೆ ನಾವು ಸಂಡೇ ಹೋಗಿರಂಗಿಲ್ಲ. ಇವಾಗ ಏನು ಮಾಡ್ತೀವಿ ಅಂದ್ರೆ ಸಂಡೇ ಒಂದಿನ ಬಿಟ್ಟು ಬೇರೆ ದಿನ ಹೋಗ್ತೀವಿ. ಮತ್ತು ಹೊಸದು ತಿಂಗಳು ಚಾಲು ಆದ ತಕ್ಷಣ ಫಸ್ಟ್ ಸ್ಟಾರ್ಟಿಂಗ್ದಾಗೂ ಒಂದು ವಾರ ಭಯಂಕರ ರಶ್ ಇರ್ತೈತಿ ಮಾರ್ಕೆಟ್ ಒಳಗೆ, ಸಿಟಿ ಒಳಗೆ, ಎಲ್ಲ ಕಡೆಯೂ. ಸ್ವಲ್ಪ ಮೆಣ್ಸಿನ್ಕಾಯಿನ ಉಪ್ಪು ಹಚ್ಚಿ ಹುರಿದಿದ್ನಿ. ವಿಶುಗೆ ಅದ್ರೊಳಗೆ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿರೋ ಮತ್ತು ನಾನು ತಕ್ಕೋತ ಕುಂಡ್ರದಾಕತಿ, ಅದೊಂದು ಕೆಲಸ ಜಾಸ್ತಿ ಆಗ್ತೈತಿ ಅಂತ. ಬೇಕಾರೆ ನಾವು ಮೆಣ್ಸಿನ್ಕಾಯಿ ತಿನ್ನಕ್ಕೆ ಬರ್ತೈತಿ. ಅದು ಸ್ವಲ್ಪ ಎಣ್ಣೆ ಒಳಗೆ ಕರೆದು ಬಿಟ್ಟು ಉಪ್ಪು ಹಾಕಿ ಚಾಟ್ ಮಸಾಲ ಹಾಕಿಟ್ಟಿದ್ನಿ. ಬೇಕಾದ್ರೆ ಕಡ್ಕೊಂಡು ತಿನ್ನಕ್ಕೆ ಬರ್ತೈತಿ, ಬ್ಯಾಡಾರ ಬ್ಯಾಡ ಅಂತ. ಇವಾಗೆಲ್ಲ ಹಂಗೆ ಆಗ್ಬಿಡ್ತೈತಿ. ಕಟ್ ಮಾಡಿ ಹಾಕಿದೀವಿ ಅಂದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಬಾಯಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಸಿಗ್ತಿರ್ತೈತಿ. ಆದ್ರೆ ವಿಶುಗೆ ಮತ್ತೆ ನಾ ತಕ್ಕೋತ ಕುಂಡ್ರಬೇಕಾಗ್ತೈತಿ. ನಾಷ್ಟಾ ಚಾ ಮುಗಿಸ್ಕೊಂಡ ನಾವು ಬಂದೀವಿ ಡಿಮಾರ್ಟ್ಗೆ ಮತ್ತು ಬಿಗ್ ಬಜಾರ್ ಅಲ್ಲೇ ಇಲ್ಲೇ ಹೋಗೋದಿತ್ತು. ಆದ್ರೆ ಭಾಳನ ಲೇಟ್ ಆಯ್ತು. ಮತ್ತು ಎಲ್ಲ ಕಡೆ ಒಂದೇ ದಿನ ಹೋಗ್ತೀನಂದ್ರೆ ಆಗಂಗಿಲ್ಲ, ಅದನ್ನ ಮತ್ತೊಂದು ದಿನ ಇಟ್ಕೊಂಡ್ರೆ ಆಯಿತು ಅಂಥೇಳಿ ಬರೀ ಡಿಮಾರ್ಟ್ಗೆ ಅಷ್ಟೇ ಬಂದೀವಿ. ವಿಡಿಯೋ ಇಷ್ಟ ಆದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸಿತ್ತು ಏನು ಅಂತೇಳಿ ನೀವು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಅದು ವಿಶುನು ತಂದು ಇಡಾತನ ನೋಡ್ರಿ ಎಲ್ಲ ಸಾಮಾನುಗಳನ್ನ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.